ಗುರುವೇ ನಮಸ್ಕಾರ, ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಹೋಗ್ತಿರೋಂಥ ಜಾಗ ಬಂದು ಇವತ್ತು ಸೌತ್ ಕರ್ನಾಟಕದಲ್ಲೇ ಇರುವಂತಹ ಒಂದು ಐಲ್ಯಾಂಡ್ಗೆ. ಸುತ್ತ ನೀರಿದೆ, ಮಧ್ಯದಲ್ಲಿ ಭೂಮಿ ಇದೆ. ಆ ಜಾಗಕ್ಕೆ ನಾನು ಹೋಗ್ತಾ ಇದ್ದೀನಿ. ಆ ಜಾಗಕ್ಕೆ ಹೋಗಕ್ಕೆ ನನ್ಗೆ ಟ್ರೈನ್ ಬಂದು ಹತ್ತು ಗಂಟೆಗೆ ಒಂದಿತ್ತು, ಬಸ್ ಬಂದು ಒಂಬತ್ತುವರೆಗೆ ಒಂದಿತ್ತು. ಆದ್ರೆ ನಾನು ಯೋಚನೆ ಮಾಡಿದೆ, ಈಗ ಟೈಮ್ ಬಂದು ಎಂಟು ಗಂಟೆ. ಎಂಟು ಗಂಟೆ ಆಗಿರೋದ್ರಿಂದ ಇನ್ನ ಒಂದೂವರೆ ಅವರು ಎರಡು ಅವರ್ ಕಾಯ್ಬೇಕಾಗಿರೋದ್ರಿಂದ ಇಲ್ಲಿಂದ ಲಿಫ್ಟ್ ಕೇಳ್ಕೊಂಡು ಹೋಗೋದ ಅನ್ನೋ ಒಂದು ಪ್ಲಾನ್ ಅಲ್ಲಿ ಇದ್ದೀನಿ. ನೋಡೋದ ಯಾವ ತರ ಸಿಗ್ಬೋದು ಲಿಫ್ಟ್ ಸಿಗ್ಬೋದು ಅಂತ ಗೊತ್ತಿಲ್ಲ. ನಾನು ಕೆಂಗೇರಿ ಹತ್ರ ಇದ್ದೀನಿ. ಕೆಂಗೇರಿಯಿಂದ ಆ, ನೋಡೋದ ಲಿಫ್ಟ್ ಟ್ರೈ ಮಾಡೋದ. ಬನ್ನಿ ಹೋಗೋಣ.
ಆತುರದಿ ನಿಂತೆ ದಾರಿಯಲಿ ಕಾಲವಿರದೆ, ಯಾರದೋ ಕರುಣೆಯ ಕೈ ಕಾದಿಹೆನು ನಾ.
ಇಲ್ಲಿಂದ ಯಾರು ಲಿಫ್ಟ್ ಕೊಡ್ತಾ ಇಲ್ಲ ಇಲ್ಲಿಂದ. ನೋಡೋದ ಮುಂದೆ ಹೇಗ್ ಹಾಕ್ಬೋದು ಅಂತ. ಅವ್ರು ನಿಲ್ಸಿದ್ರಲ್ಲಿ ಬನ್ನಿ ಹೋಗೋಣ. ಅಣ್ಣ, ಎಲ್ಲಿವರೆಗೂ ಹೋಗ್ತೀರಾ?
ಇಲ್ಲ, ಮುಂಗೋಡು.
ಹಾ, ಎಷ್ಟು ದೂರ ಹೋಗ್ತೀರಾ? ಹೋಗ್ಬೋದು. ಮೊದಲನೇ ಲೆಫ್ಟ್ ಸಿಕ್ಕಿದೆ. ಅಣ್ಣ, ಎಲ್ಲಿವರೆಗೂ ಹೋಗ್ತೀರಾ ನೀವು? ಹಾ, ಯಾವ ಅಣ್ಣ ನಿಮ್ದು?
ಹೆನು ನಾ.
ಬಂದಿತು ಒಂದು ಗಾಡಿ, ಹಾಯಾಗಿ ನಿಂತಿತು. ಯಾವ ಊರು ಸ್ವಾಮಿ ಅಂದಿತು ನಗುರ. ಕೊಡೋ ದೇವರಿಗೆ ನಾನೆಂದೆ thanks. ಒಂದೇ ದಾರಿ ನಮ್ಮದು, ಹೋಗುವೆವು ನಾ.
ಈಗ ನನ್ಗೆ ಒಂದು ಅಲ್ಲಿಂದ ಒಂದು ಮೂರ್ನಾಲ್ಕು ಕಿಲೋಮೀಟರ್ ಮುಂದಕ್ಕೆ ಡ್ರಾಪ್ ಮಾಡಿದ್ರು. ಅವ್ರೇನೋ ಇಲ್ಲೇ ಕೆಲಸ ಇದೆಯಂತೆ ಅವತ್ತು, ಅದಕ್ಕೆ ಅಲ್ಲಿಗೆ ಹೋದ್ರು ಅವರು. ಈಗ ನಾನು ಇಲ್ಲಿಂದ ಬೇರೆ ಲಿಫ್ಟ್ ಕೇಳ್ಕೊಂಡು ಹೋಗೋ ಅಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ನೋಡೋಣ ಬನ್ನಿ, ಲಿಫ್ಟ್ ಸಿಗುತ್ತಾ ಇಲ್ವಾ? ಹಾ ಲೆಫ್ಟು, ಹಾ ಲೆಫ್ಟ್ ಲೆಫ್ಟು ಲೆಫ್ಟ್ ಲೆಫ್ಟು. ಲಿಫ್ಟ್ ಕಾಯ್ತಾ ಇದ್ದೀನಿ, ಒಬ್ರು ಬರ್ತಾ ಇಲ್ಲ. ಹಾ ಲೆಫ್ಟು, ಹಾ ಲೆಫ್ಟ್ ಲೆಫ್ಟ್ ಟೆಂಪೋ ಗಡ್ಡ. ಹಾ ಲೆಫ್ಟ್. ಹಾ ಇಲ್ಲಿ ಟೆಂಪೋದವ್ರು ನಿಲ್ಸಿದ್ರು, ಬನ್ನಿ ಹೋಗೋಣ. ಅಣ್ಣ ಎಲ್ಲಿವರೆಗೂ ಹೋಗ್ತೀರಾ? ಬನ್ನಿ, ಎಲ್ಲಿವರೆಗೂ ಹೋಗ್ಬಿಡ್ತೀರಾ ಅಲ್ಲಿವರೆಗೂ ಬಿಡಿ.
ಎಲ್ಲಿಯವರ ನೀವು?
ನಾವು ಇಲ್ಲೇ ಪೀಣ್ಯ ಶ್ರೀರಂಗಪಟ್ಟಣ ಹೋಗ್ತಾ ಇದ್ದೀನಿ.
ನಾನ್ ಮಧ್ಯೆ ಗೆದ್ದಿ.
ಗುರು ಬಂದಿದ್ದೀವಿ. ಹಾ ಮಾಡ್ತೀನಿ. ಹಾ ಮಾಡಿ. ಈಗ ನಾಷ್ಟಕ್ಕೆ ಅಂತ ನಿಲ್ಸಿದ್ದೀವಿ. ಬನ್ನಿ ಹೋಗೋಣ ಹೋಗೋಣ, ನೋಡೋಣ ನೋಡೋಣ. ಬನ್ನಿ ಬನ್ನಿ. ಎಲ್ಲಿಂದ ಎಲ್ಲಿಂದ ಬರ್ತೀರಾ ಗಾಡಿ ಇದು? ಹಾ ಹಾ.
ಹೊಸ ಮುಖ ಹೊಸ ಮಾತು ಗಾಡಿಯಲ್ಲಿ ಪಕ್ಕ, ಏನು ಕೆಲಸ ಎಲ್ಲಿಗೆ ಮಾತು ಶುರು ಪಕ್ಕ. ಬದುಕು ಬರೀ ದಾರಿ ನಡೆದೇ ಇರಬೇಕು, ಒಂದಿಷ್ಟು ಹೊತ್ತು ಈ ಸವಾರಿ ಖುಷಿ ಕೊಡಬೇಕು. ನಗುವಿನಲ್ಲಿ ಕಳೆಯಿತು ನಮ್ಮ ದೂರ, ಮನಸ್ಸಿನಲ್ಲಿ ತುಂಬಿತು ಈ ಪ್ರೀತಿಯ ಸಾರ.
ಕಣ್ಣೊಂಚಲಿ ಕಂಡಿತು ನಮ್ಮ ಗುರಿ ಸನಿಹ, ಮಾತನಾಡುತ್ತಾ ಇರಲು ತಿಳಿಯಲೇ ಇಲ್ಲ ಪಥ.
ಧನ್ಯವಾದ ಹೇಳಿ ಇಳಿದೆ ನಾ ಹೊರಗೆ, ಮುಗುಣಗೆಯ ಬೀರಿ ಕೈ ಬೀಸಿ ಹೋಗುವೆನು ಲಿಫ್ಟ್ ಕೊಡೋದೆ.
ಅದೆಲ್ಲ ಪೂರ್ತಿ ನಂದಿನಿ ಅವ್ರದ್ದೇ, ಪೂರ್ತಿ ಅಲ್ಲಿರೋದು. ನಾನು ಅಲ್ಲಿಂದ ಬಂದೆ, ಅವ್ರು ಇಲ್ಲಿ ಬಿಟ್ಟು ಹೋದ್ರು, ಆ ಕಡೆ ಬಿಟ್ರು. ನಾನು ಈ ಕಡೆಗೆ ಬಂದಿದ್ದೀನಿ ಫ್ಲೈಓವರ್ ದಾಟಿ. ಇಲ್ಲಿಂದ ನಾನು ತಿರ್ಗಾ ಶ್ರೀರಂಗಪಟ್ಟಣಕ್ಕೆ ತಿರ್ಗಾ ಗಾಡಿ ಲಿಫ್ಟ್ ಕೇಳ್ಕೊಂಡು ಹೋಗ್ಬೇಕು. ನೋಡೋದ ಇಲ್ಲಿ ಹೇಗಿರುತ್ತೆ ಅನ್ನೋದು ಗೊತ್ತಿಲ್ಲ. ಪಾಪ ಅವರು ಬೆಂಗಳೂರಿಂದ ಆಲ್ಮೋಸ್ಟ್ ಅಲ್ಲೂ ಮಂಡ್ಯ ತಕ ಬಿಟ್ಟಿದ್ದಾರೆ. ಮಂಡ್ಯದಿಂದ ನಾನು ಶ್ರೀರಂಗಪಟ್ಟಣಕ್ಕೆ ಹೋಗ್ಬೇಕು. ನೋಡೋಣ ಹೇಗಿರುತ್ತೆ ಅಂತ ಜರ್ನಿ. ನನಗೆ ಶ್ರೀರಂಗಪಟ್ಟಣಕ್ಕೆ ಇನ್ನ ಮೂವತ್ತೊಂಬತ್ತು ಕಿಲೋಮೀಟ್ರ್ ಇದೆ. ಆ ಮೂವತ್ತೊಂಬತ್ತು ಕಿಲೋಮೀಟ್ರ್ ಕೂಡ ನಾನು ಲಿಫ್ಟಲ್ಲೇ ಹೋಗ್ಬೇಕೀಗ. ಅಲ್ಲಿಂದ ನನಗೆ ಮಂಡ್ಯ ತನಕ ಒಬ್ರು ಲಿಫ್ಟ್ ಕೊಟ್ಟರು. ತಿರ್ಗಾ ಇಲ್ಲಿಂದ ನಾನು ಮುಂದಕ್ಕೆ ಹೋಗ್ಬೇಕು, ಶ್ರೀರಂಗಪಟ್ಟಣ ತನಕ ನಾನು ಲಿಫ್ಟ್ ಕೇಳ್ಕೊಂಡೇ ಹೋಗ್ಬೇಕು. ನೋಡೋದ ಮುಂದಕ್ಕೆ ಯಾರು ಲಿಫ್ಟ್ ಕೊಡ್ತಾರೆ. ಸದ್ಯಕ್ಕಂತೂ ಯಾರು ಬರ್ತಾ ಇಲ್ಲ, ಕಾಯ್ತಾ ಇದ್ದೀನಿ, ಒಬ್ರು ಲಿಫ್ಟ್ ಕೊಡ್ತಾ ಇಲ್ಲ. ನನ್ನ ಮಗನ್ ಗಾಡಿನೇ ಬರ್ತಾ ಇಲ್ಲ. ಸರ್ವಿಸ್ ರೋಡ್ಗೆ ಏನಾರ ತಪ್ಪಿಗೆ ಬಂದ್ಬಿಟ್ನಾ ಅಂತ ಆ ಕಡೆ ಹೇಳ್ತಿದ್ರೆ ಏನಾರ ಸಿಕ್ಕಿರೋದ ಗೊತ್ತಿಲ್ಲ. ಬೇಡ, ಯಾರಾದ್ರೂ ಬರ್ತಿದಾರೆ. ಹಾ ಲಿಫ್ಟು, ಯಾರೋ ಲಿಫ್ಟ್ ಕೊಡೋ ಅಂತ ಸ್ಥಿತಿಲಿಲ್ಲ. ಹಾ ಲಿಫ್ಟ್ ಲಿಫ್ಟು ಅವ್ರು ನಿಲ್ಸಿದ್ರಲ್ಲಿ. ಬನ್ನಿ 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 ಅಣ್ಣ, ಎಲ್ಲಿವರೆಗೂ ಹೋಗ್ತೀರಣ್ಣ?
ಎಲ್ಲಿ ಹೋಗ್ಬೇಕು?
ನಾನು ಶ್ರೀ ಶ್ರೀ ಶ್ರೀರಂಗಪಟ್ಟಣ ಹೋಗ್ಬೇಕು. ಎಷ್ಟು ದೂರ ಹೋಗ್ತೀರಾ ಅಷ್ಟು ದೂರ ಹೋಗ್ತೀರಾ? ಹಾಂ ಹಾಂ.
ಮಂಡ್ಯ.
ಧನ್ಯವಾದ ಹೇಳಿ ಇಳಿದೆ ನಾ ಹೊರಗೆ, ಮುಗುಣಗೆಯ ಬೀರಿ ಕೈ ಬೀಸಿ ಹೋಗುವೆನು ಲಿಫ್ಟ್ ಕೊಡೋ ದೇವರಿಗೆ ನಾನೆಂದೆ thanks. ಒಂದೇ ದಾರಿ ನಮ್ಮದು, ಹೋಗುವೆವು ನಾ.
ಯಾರೋ ಅಪರಿಚಿತರು ಇಂದು ಪರಿಚಿತರು, ಪ್ರಯಾಣದಲ್ಲಿ ಸಿಕ್ಕ ಈ ಸ್ನೇಹದ
ನನಗೆ ಇಲ್ಲಿಗೆ ಲಿಫ್ಟ್ ಕೊಟ್ಟರು. ಇದು ಮಂಡ್ಯ ಸಿಟಿ. ಇಲ್ಲಿಂದ ಶ್ರೀರಂಗಪಟ್ಟಣ ಬಂದು ಇಪ್ಪತ್ತೆಂಟು ಕಿಲೋಮೀಟ್ರ್ ಇದೆ. ಈ ಇಪ್ಪತ್ತೆಂಟು ಕಿಲೋಮೀಟ್ರ್ ಕೂಡ ನಾನು ಲಿಫ್ಟಲ್ಲೇ ಹೋಗ್ಬೇಕು. ಬಟ್ ನನಗೆ ಈ ಇದು ಸಿಟಿ ಆಗಿರೋದ್ರಿಂದ ಇಲ್ಲಿ ನನಗೆ ಲಿಫ್ಟ್ ಸಿಗೋದು ಭಾರಿ ಕಷ್ಟ. ಸಿಟಿ ಬಿಟ್ಟು ಔಟ್ಸ್ಕರ್ಟ್ ಸ್ವಲ್ಪ ದೂರ ಮುಂದಕ್ಕೆ ಹೋದರೆ ನನಗೆ ಲಿಫ್ಟ್ ಸಿಗ್ಬೋದು. ನನ್ನ ಪ್ರಕಾರ ಇಲ್ಲಿ ಸಿಟಿ ಒಳಗಡೆ ಯಾರೂ ಲಿಫ್ಟ್ ಕೊಡೋದು ಇಲ್ಲ. ನೋಡೋದ ಮುಂದೆ ಹೋಗಿ. ಹಾ ಲಿಫ್ಟು, ಹಾ ಲಿಫ್ಟು.
ಅತಿ ಅತ್ತಾರತಿ ಇತ್ತಾರತಿ.
ಎಲ್ಲಿಗೆ ಹೋಗ್ತೀರಾ?
ನಾವು ಕಿರಂಗೂರು ಗೇಟು.
ಹಾ ಹಾ ಅಲ್ಲಿವರೆಗೂ ಬಿಡಿ.
ಕಿರಂಗೂರು ಗೇಟ್.
ನಾವು ಬೆಂಗಳೂರಿಂದ ಈ ಥರ ಲಿಫ್ಟ್ ಕೇಳ್ಕೊಂಡೇ ಬರೋದು.
ಫುಲ್ ಡ್ರಾಪೇನಾ?
ಹಾ.
ಇಲ್ಲಿ ಶ್ರೀರಂಗಪಟ್ಟಣ ಡ್ರಾಪೇ.
ಹಾ.
ವಾಪಸ್?
ವಾಪಸ್ ರಿಟರ್ನ್ ಟ್ರೈನೋ ಬಸ್ಸೋ ನೋಡೋಲ್ಲ, ಆಮೇಲೆ ಹಾಕ್ತಲ್ಲ. ಹಾ ಹಾ
ಯಾವಾಗ ಹೊರಟ್ರಿ ನೀವು?
ಹಾ ಎಂಟು ಗಂಟೆ ಆಗಿತ್ತು ಬಿಟ್ಟಾಗ ಬೆಂಗಳೂರು ಕೆಂಗೇರಿ.
ಬೆಳಗ್ಗೆ ಎಂಟು ಗಂಟೆನಾ?
ಹಾ.
ತಿಂಡಿ ಮಾಡಿದ್ರಾ?
ಆಯ್ತು ಆಯ್ತು.
ಆಯ್ತು.
ಇಲ್ಲ ಆಯ್ತು. Boss left left. ಯಾವ ಗಾಡಿನೂ ಬರ್ತಾ ಇಲ್ಲ. ಹಾ left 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 left. ಎಲ್ಲಿವರೆಗೂ ಹೋಗ್ತೀರಣ್ಣ?
ಮೈಸೂರಿಗೆ.
ಹಾಂ, ಶ್ರೀರಂಗಪಟ್ಟಣವರೆಗೂ ಬಿಡ್ತೀರಾ? ಹಾಂ.
ಹರಿವು. ಮನುಷ್ಯರ ಮಧ್ಯದ ಈ ಸಣ್ಣ ಸೇತುವೆ ಮರೆಯದೇ ಇರಲಿ ಒಳ್ಳೆಯ ನಡತೆ. ಮುಂದೆ ಸಾಗಿತು ಗಡಿ ಹರಿತು ನಾಡು, ನನ್ನ ಪಯಣ ಶುರು ಇಲ್ಲಿ ಪ್ರಿಯರೇ ಸಾರ.
ದಿನವಿಡೀ ಓಡಾಟ ಸಿಕ್ಕ ಈ ವಿಶ್ರಾಂತಿ ನೆನಪಾಗಿರಲಿ ಒಳ್ಳೆಯ ಮಾನವೀಯ ಶಾಂತಿ. ಕೊಡೋ ದೇವರಿಗೆ ನಾನೆಂದೇ thanks. ಮಂದಿ ದಾರಿ ಮೂವರು ಹೋಗುವೆವು ನಾ.
ಗುರುವೇ, ಈಗ ನಾನು ಕರೆಕ್ಟಾಗಿ ಶ್ರೀರಂಗಪಟ್ಟಣದಲ್ಲಿದ್ದೀನಿ. ಕರೆಕ್ಟಾಗಿ ಈಗ ಶ್ರೀರಂಗಪಟ್ಟಣ ಅಲ್ಲಿ ಮೇನ್ ರೋಡ್ ಇದೆ ನೋಡಿ, ಅಲ್ಲಿದೆಯಲ್ಲ ಆ ಮೇನ್ ರೋಡಲ್ಲಿ ಬಿಟ್ಟರು ನಾನು ಅಲ್ಲಿಂದ ಹಿಂಗೆ ನಡ್ಕೊಂಡು ಹೋಗ್ತಾ ಇದ್ದೀನಿ ಒಳಗಡೆಗೆ. ಇಲ್ಲಿ ಯಾವ ಗಾಡಿಗಳು ಇಲ್ಲ, ಏನೂ ಇಲ್ಲ, ಹೋಗ್ತಾ ಇದ್ದೀನಿ. ಇಲ್ಲಿಂದ ಎರಡು ಕಿಲೋಮೀಟ್ರ್ ಇದೆ ದೇವಸ್ಥಾನಕ್ಕೆ, ಬನ್ನಿ ಹೋಗೋಣ. ಬಟ್ ಇಲ್ಲಿವರೆಗೂ ಬಂದಿದ್ದಕ್ಕೆ ನನಗೆ ಇಲ್ಲಿವರೆಗೂ ಕೂಡ ಯಾವುದೇ ಥರ ರಿಸ್ಕ್ ಆಗಲಿಲ್ಲ, ಅಂದರೆ ಆರಾಮಾಗೇ ಬಂದೆ.
ಪ್ರಾಚೀನ ಮತ್ತು ಮಧ್ಯಕಾಲೀನ ಸಮಯ ಶ್ರೀರಂಗ ಪಟ್ಟಣವು ನೇನೆ ಶತಮಾನದಲ್ಲಿ ಗಂಗಾರಸರು ನಿರ್ಮಿಸಿದ ಶ್ರೀರಂಗನಾಥ ಸ್ವಾಮಿ ದೇವಾಲಯದಿಂದಾಗಿ ಪ್ರಮುಖ ಕಲನಿಕ ಕೇಂದ್ರವಾಗಿ ಪ್ರಸಿದ್ಧಿಯಾಯಿತು. ಈ ದೇವಾಲಯವು ಕಾವೇರಿ ನದಿಯ ದ್ವೀಪದ ಮಧ್ಯದಲ್ಲಿ ನಿರ್ಮಾಣವಾದುದರಿಂದ ಪಟ್ಟಣವು ವಾಸ್ತುಶಿಲ್ಪ ಮತ್ತು ಯಾಜಕ ಕೇಂದ್ರವಾಗಿ ಬೆಳವಣಿಗೆ ಆಯಿತು. ವಿಜಯನಗರ ಮತ್ತು ಒಡೆಯರ್ ಕಾಲ ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ ಶ್ರೀರಂಗಪಟ್ಟಣವು ವೈಸ್ರಾಯರ ಆಳ್ವಿಕೆಯಲ್ಲಿ ಆಡಳಿತ ಕೇಂದ್ರವಾಗಿತ್ತು. ಸಿತ ಸಿತರಲ್ಲಿ ರಾಜ.
ಗುರುವೇ, ಈಗ ತಾನೇ ದರ್ಶನ ಆಯಿತು. ದರ್ಶನ ಮುಗಿಸ್ಕೊಂಡು ಈಗ ತಾನೇ ಹೊರಗಡೆ ಬಂದೆ. ಅಲ್ಲಿ ನೋಡಿ, ಅಲ್ಲೇ ಇದೆ ದೇವಸ್ಥಾನ. ಅಲ್ಲಿಂದ ಸೀದಾ ಇಲ್ಲಿ ಬಂದೆ. ಅಲ್ಲಿ ಮುಂದೆ ಕರ್ನಲ್ ಬೈಲಿ ಅನ್ನೋದು ಒಂದು ಜಾಗ ಇದೆ, ಅಂದ್ರೆ ಟಿಪ್ಪು ಸುಲ್ತಾನ್ ಕಟ್ದಂತಹ ಒಂದು ಜೈಲು. ಆ ಜೈಲಿಗೆ ನೋಡೋಕೆ ಅಂತ ಹೋಗ್ತಾ ಇದ್ದೀನಿ. ಇಲ್ಲಿಂದ ಸ್ವಲ್ಪ ದೂರ ಅಂತ ಏನೋ ಹೇಳಿದ್ರು, ಅಲ್ಲಿ ಹೋಗ್ತಾ ಇದ್ದೀನಿ. ನೋಡೋಣ ಹೆಂಗ್ ಹೆಂಗಿದೆ ಜೈಲು ಅಂತ.
ಗುರುವೇ, welcome to kernel Bailey. ನೋಡಿ, ಇಲ್ಲಿ ಇದೆಯಲ್ಲ ಹೋಲ್, ಇದು ಗನ್ ಇಕ್ಕಿ ಹೊಡೆಯುವಂಥದ್ದು. ನೋಡಿ, ಫುಲ್ ಆ ಕಡೆ ಹೋಲ್ ಕಾಣಿಸ್ತಿದೆಯಲ್ಲ, ಅಲ್ಲಿ ಆ ಹೋಲ್ ಕಾಣಿಸ್ತಿದೆಯಲ್ಲ, ಆ ಹೋಲು ಗುಂಡಿ ಗನ್ನ ಇಕ್ಕಿ ಶೂಟ್ ಮಾಡ್ತಾ ಇದ್ದಂಥದ್ದು. ಮೂರ್ ಕಡೆ ಇದೆ. ಈ ಕಡೆ ಒಂದು ಕ್ಲೋಸ್ ಆಗೋಗಿದೆ, ಈ ಕಡೆನೂ ಕ್ಲೋಸ್ ಆಗೋಗಿದೆ. ಸ್ಟ್ರೈಟ್ ಒಂದೇ ಒಂದು ಕಾಣ್ತಾ ಇದೆ ಅಲ್ಲಿ. ಅಲ್ಲಿ ಕಾಣಿಸ್ತಿದೆಯಲ್ಲ ಅದೇ. ಈ ತರ ಸುಮಾರು ಇದಾವೆ ಇಲ್ಲಿ. ಕೋಟೆ ಸುತ್ತ ಇದೆ ನೋಡಿ, ಅಲ್ಲೊಂದಿದೆ, ಅಲ್ಲೊಂದಿದೆ, ಅಲ್ಲೊಂದು ಸುತ್ತ ಇದೆ. ಕೋಟೆ ಸುತ್ತ ಪೂರ್ತಿ ಅದೇ ತರ ಹೋಲ್ಗಳಿದಾವೆ ಇಲ್ಲಿ.
ಒಡೆಯರ್ ವಿಜಯನಗರರ ವೈಸ್ರಾಯರಿಂದ ಕೋಟೆಯನ್ನು, ಪಟ್ಟಣವನ್ನು ಸ್ವಾಧೀನಪಡಿಸಿಕೊಂಡಾಗ ಅದು ಮೈಸೂರು
ಸಾಮ್ರಾಜ್ಯದ ರಾಜಧಾನಿಯಾಗಿ ಪರಿವರ್ತಿಸಲ್ಪಟ್ಟಿತು.
ಈ ಸಂದರ್ಭದಲ್ಲಿ ಪಟ್ಟಣದ ಕೋಟೆ, ದೇವಾಲಯಗಳು ಮತ್ತು ನದಿ ತಟದ ದಾರಿಗಳು ಪರಿಪೂರ್ಣ ಗಂಗುವು ಶಿವಾಜಿಯಾಳಿ ಮತ್ತು ಮೈಸೂರು ಸಾಮ್ರಾಜ್ಯದ ಇತಿಹಾಸಕಾರರಾದ ಹಯ್ಯವದನ ರಾವವ ಪ್ರಕಾರ.
ಸದ್ನ ಶತಮಾನದಲ್ಲಿ ಶಿವಾಜಿ ಶ್ರೀರಂಗಪಟ್ಟಣದ ಮೇಲೆ ದಾಳಿ ನಡೆಸಿದರು. ಮೈಸೂರು
ಈಗ ಹೋಗ್ತಾ ಇದ್ದೀನಿ ವಾಟರ್ ಗೇಟ್, ಶ್ರೀರಂಗಪಟ್ಟಣದ ವಾಟರ್ ಗೇಟ್ ಹತ್ರಕ್ಕೆ ನಾನು ಹೋಗ್ತಾ ಇದ್ದೀನಿ. ಇಲ್ಲಿಂದ ಒಂದ್ ಅರ್ಧ ಕಿಲೋಮೀಟರ್ ಏನೋ ಇದೆ, ನಡ್ಕೊಂಡು ಹೋಗ್ಬೇಕು. ಬನ್ನಿ ಹೋಗೋಣ ನಡ್ಕೊಂಡು.
ಮೇಲೆ ದಾಳಿ ನಡೆಸಿದರು. ಮೈಸೂರು ರಾಜ ಚಿಕ್ಕದೇವರಾಜ ಒಡೆಯರವರಿಂದ ಸೋತನು. ಈ ಘಟ್ಟನೆ ಪಟ್ಟಣವು ಪಶ್ಚಿಮ ದಿಕ್ಕಿನ ಆಕ್ರಮಣಗಳ ವಿರುದ್ಧ ರಕ್ಷಣಾ ಕೋಟೆಯಾಗಿ ಬೆಳೆದಿರುವುದಕ್ಕೆ ಸಾಕ್ಷಿ. ಲಲಿತದಲ್ಲಿ ಟಿಪ್ಪು ಸುಲ್ತಾನ್ ಕಾಲದ ಪ್ರಾರಂಭ ಜಿಳಥೆತ್ತೆ ಶತಮಾನದಲ್ಲಿ ಹೈದರಾಲಿ ಮತ್ತು ನಂತರ ಟಿಪ್ಪು ಸುಲ್ತಾನ್ ಅವರ ಕಾಲದಲ್ಲಿ ಶ್ರೀರಂಗಪಟ್ಟಣವು ರಾಜಧಾನಿಯಾಗಿ ಮರಳಿ ಶಕ್ತಿ ಮತ್ತು ಕೀರ್ತಿಯನ್ನು ಪಡಿಸಿತು. ಪುರಾತನ ಸ್ಮಾರಕಗಳು, ಕೋಟೆಯೊಳಗಿನ ಶಸ್ತ್ರಾಗಾರಗಳು, ದೇವಾಲಯಗಳು ಮತ್ತು ಕಾವೇರಿ ಸಂಗಮ ಪ್ರದೇಶಗಳು ಎಲ್ಲವೂ ಸುಮಾರು ಮಾಜು ವರ್ಷಗಳ ಹಿಂದಿನ ಸಂಸ್ಕೃತಿಯನ್ನು ಬಿಂಬಿಸುತ್ತವೆ. ಟಿಪ್ಪು ಸುಲ್ತಾನ್ ನಿರ್ಮಿಸಿದ ಕಡೋನಾಕೃತಿಯ ಶಸ್ತ್ರಾಗಾರಗಳು ಆ ಕಾಲದ ವಾಸ್ತುಶಿಲ್ಪ ಕೌಶಲ್ಯಕ್ಕೆ ಸಾಕ್ಷಿಯ.
ಗುರುವೇ ಸ್ಮಾರಕ ಕಂಬ ಅಂದ್ರೆ ಇಲ್ಲಿ ಆ ಬ್ರಿಟಿಷರು ಹಾಗೂ ನಮ್ಮ ಭಾರತದ ಸೈನಿಕರು ಸತ್ತಂತ ಆ ಯಾರ್ಯಾರು ಸತ್ತಿದ್ರಲ್ಲ ಅವ್ರಿಗೋಸ್ಕರ ಅಂತ ಕಡ್ದಂತ ಒಂದು ಪಿಲ್ಲರ್ ಇದು. ನೋಡೋದ್ ಬನ್ನಿ ಹೇಗಿದೆ ಅಂತ.
ಕಡೋನಾಕೃತಿಯ ಶಸ್ತ್ರಾಗಾರಗಳು ಆ ಕಾಲದ ವಾಸ್ತುಶಿಲ್ಪ ಕೌಶಲ್ಯಕ್ಕೆ ಸಾಕ್ಷಿಯಾಗಿವೆ. ಒಟ್ಟಿನಲ್ಲಿ ಶ್ರೀರಂಗಪಟ್ಟಣವು ನೀನೇ ಶತಮಾನದಿಂದ ಹತ್ತನೇ ಶತಮಾನದವನದೇ ಧಾರ್ಮಿಕ ಕೇಂದ್ರದಿಂದ ಸಮರ ಭೂಮಿಯಾಗಿ ಬೆಳೆಯುತ್ತಿದ್ದ ಒಂದು ಪೌರಾಣಿಕ ಪಟ್ಟಣವಾಗಿದೆ.
ಇದ್ರ ಸುತ್ತ ನೀರು ಹರಿತಾನೇ ಇದೆ ನೋಡಿ, ಸುತ್ತ ಇದೆ ಪೂರ್ತಿ ಪೂರ್ತಿ ನೀರು ಹರಿತಾ ಇದೆ ಇಲ್ಲಿ ಕಾವೇರಿ ನೀರು. ಈ ವಿಡಿಯೋನ ನಿಮಗೆ ನಾನು ಫಸ್ಟ್ ತೋರಿಸ್ಬೇಕಾಗಿತ್ತು, ಆದರೆ ನಾನು ಈಗ ಲಾಸ್ಟಲ್ಲಿ ತೋರಿಸ್ತಾ ಇದ್ದೀನಿ. ಯಾಕೆಂದರೆ ನಾನು ಬಂದಿದ್ದು ಲಿಫ್ಟ್ನಲ್ಲಿ, ಹೋಗ್ತಿರೋದು ಈಗ ಟ್ರೈನ್ನಲ್ಲಿ. ಆದ್ದರಿಂದ ನಾನು ನಿಮಗೆ ಈ ಬೋರ್ಡ್ನ ಲಾಸ್ಟಲ್ಲಿ ತೋರಿಸ್ತಾ ಇದ್ದೀನಿ. ಈಗ ನಾನು ಈಗ ಫಸ್ಟು ಹೋಗಿ ಟ್ರೈನ್ ಟಿಕೆಟ್ ತಗೊಂಡು ಆಮೇಲೆ ಟ್ರೈನ್ಗೆ ಹೋಗ್ಬೇಕು. ನೋಡೋಣ ಟ್ರೈನ್ ಎಷ್ಟೊತ್ತಿಗಿದೆ ಅಂತ ಗೊತ್ತಿಲ್ಲ. ನಾಲ್ಕು ನಲವತ್ತಕ್ಕೆ ಅಂತ ಮ್ಯಾಪ್ ಇದರಲ್ಲಿ ಆ್ಯಪಲ್ಲಿ ತೋರಿಸ್ತಾ ಇತ್ತು, ಬಟ್ ಈಗ ನೋಡಬೇಕು. ಗುರುವೇ, ನಾನು ಈಗ ಶ್ರೀರಂಗಪಟ್ಟಣದ ರೈಲ್ವೆ ಸ್ಟೇಷನಲ್ಲಿದ್ದೀನಿ. ಇಲ್ಲಿಂದ ನಾನು ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ. ಬೆಂಗಳೂರಿಗೆ ನಾನು ಟಿಕೆಟ್ ತೊಗೊಂಡಿದ್ದೀನಿ, ಅದು ಮೂವತ್ತು ರೂಪಾಯಿ. ನನಗೆ ಬೆಂಗಳೂರಿಗಿಂದ ಶ್ರೀರಂಗಪಟ್ಟಣಕ್ಕೆ ನಾನು ಒಂದು ರೂಪಾಯಿ ಖರ್ಚಿಲ್ದಂಗೆ ಬಂದೆ. ಒಂದೇ ಒಂದು ರೂಪಾಯಿ ಕೂಡ ನಾನು ಖರ್ಚು ಮಾಡಿಲ್ಲ, ಇಲ್ಲಿವರೆಗೂ ಕೂಡ ನಾನು ಖರ್ಚು ಮಾಡಿಲ್ಲ. ನಾನು ಈಗ ಖರ್ಚು ಮಾಡ್ತಿರೋದು ಎಂತಕ್ಕೆ ಅಂದರೆ ಈ ಮೂವತ್ತು ರೂಪಾಯಿ ಅಷ್ಟೇ. ನಾನು ಶ್ರೀರಂಗಪಟ್ಟಣದ ಪೂರ್ತಿ ನಾನು ಇದು ಮುಗಿಸ್ಕೊಂಡು ನಾನು ಹೋಗ್ತಾ ಇದ್ದೀನಿ. ಬರೀ ಮೂವತ್ತು ರೂಪಾಯಲ್ಲಿ ನಾನು ಶ್ರೀರಂಗಪಟ್ಟಣನ ಮುಗಿಸ್ಕೊಂಡು ಹೋಗ್ತಾ ಇದ್ದೀನಿ. ಶ್ರೀರಂಗಪಟ್ಟಣದಲ್ಲಿ ಇದ್ದಂಥ ಎಲ್ಲ ಟೂರಿಸ್ಟ್ ಪ್ಲೇಸ್ಗಳನ್ನು ಆಲ್ಮೋಸ್ಟ್ ಅಲ್ಲಿ ವಿಸಿಟ್ ಮಾಡಿದ್ದೀನಿ ಅಂತ ಅಂದ್ಕೊಂಡು ಇಲ್ಲಿಂದ ನಾನು ಹೊರಡ್ತಾ ಇದ್ದೀನಿ.